Rachita Ram ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಟಾಪ್ ನಟಿ. ರಕ್ಷಿತಾ, ರಮ್ಯಾ, ರಾಧಿಕಾ ರೀತಿಯಲ್ಲೇ ಸ್ಯಾಂಡಲ್ವುಡ್ ಕ್ವೀನ್ ಆಗಿ ರಚಿತಾ ರಾಮ್ ಮೆರೆಯುತ್ತಿದ್ದಾರೆ. ನಟ ದರ್ಶನ್ ಸಿನಿಮಾದಿಂದ ಹಿಡಿದು ಕಿಚ್ಚ ಸುದೀಪ್, ಶ್ರೀಮುರಳಿ, ಗೋಲ್ಡನ್ ಸ್ಟಾರ್ ಗಣೇಶ್ ಸೇರಿದಂತೆ ಹಲವು ಸ್ಟಾರ್ ನಟರ ಜೊತೆ ನಟಿಸಿ ಮಸ್ತ್ ಹವಾ ಕ್ರಿಯೇಟ್ ಮಾಡಿದ್ದಾರೆ. ಹೌದು, ಸದ್ಯ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಸ್ಯಾಂಡಲ್ವುಡ್ಗೆ ಕ್ವೀನ್ ಇದ್ದಂತೆ. ಯಾಕಂದ್ರೆ ಸ್ಯಾಂಡಲ್ವುಡ್ನಲ್ಲಿ ರಚಿತಾ ರಾಮ್ಗೆ ಬಹಳ ಬೇಡಿಕೆ ಇದೆ. ಅದೇ ಕಾರಣಕ್ಕೆ ಆಫರ್ ಮೇಲೆ ಆಫರ್ ಬರ್ತಿದೆ. ಸ್ಟಾರ್ ನಟರು ಇದೇ ಹೀರೋಯಿನ್ ಬೇಕು ಅಂತ ದುಂಬಾಲು ಬೀಳ್ತಿದ್ದಾರೆ ಅನ್ನೋ ಮಾತು ಚಂದನವನದಲ್ಲಿ ಕೇಳಿ ಬರ್ತಿದೆ. ಹೀಗೆ ಬಹುಬೇಡಿಕೆ ನಟಿಯಾಗಿ ರಚಿತಾ ರಾಮ್ ಬೆಳೆದಿದ್ದೇ ಒಂದು ರೋಚಕ ಕತೆ. ರಚಿತಾ ರಾಮ್ ಬಹುಬೇಡಿಕೆ ನಟಿಯಾಗಿದ್ದೇ ರೋಚಕ. ಸ್ಯಾಂಡಲ್ವುಡ್ ಕ್ವೀನ್ ಆಗಿದ್ದ ಹೇಗೆ? ಧಾರಾವಾಹಿ ನಟಿ. ಹೌದು ವೀಕ್ಷಕರೇ, ರಚಿತಾ ರಾಮ್ ಮೊದಲು ಸೀರಿಯಲ್ ನಟಿ. ಕಿರುತೆರೆ ಮೂಲಕ ಬಣ್ಣದ ಬದುಕು ಆರಂಭಿಸಿ ಬೆಳ್ಳಿ ತೆರೆಯಲ್ಲಿ ಕೂಡ ಸ್ಟಾರ್ಗಳಾಗಿ ಮಿಂಚಿದವರಲ್ಲಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಕೂಡ ಒಬ್ಬರು. ಬೆಂಕಿಯಲ್ಲಿ ಅರಳಿದ ಹೂ ಧಾರಾವಾಹಿ ಮೂಲಕ ಬಣ್ಣದ ಬದುಕಿಗೆ ಎಂಟ್ರಿ ಕೊಟ್ಟವರು. ನಂತರ ಅವರು ಅರಿಸಿ ಧಾರಾವಾಹಿಯ ಪ್ರಮುಖ ಪಾತ್ರದಲ್ಲಿ ನಟಿಸಿದರು. ಕಿರುತೆರೆಯಿಂದ ಜರ್ನಿ, ಬೆಳ್ಳಿತೆರೆಯಲ್ಲಿ ಟಾಪ್ ನಟಿ. ರಚಿತಾ ರಾಮ್ ಬದುಕು ಬದಲಿಸಿತು ಬುಲ್ಬುಲ್. ನಿಜ, ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದ ರಚಿತಾ ರಾಮ್ಗೆ 2013ರಲ್ಲಿ ಭಾಗ್ಯದ ಬಾಗಿಲು ತೆರೆಯಿತು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಿನಿಮಾಗೆ ಆಫರ್ ಬಂತು. ಆ ಆಫರ್ ಕೇಳಿ ರಚಿತಾ ರಾಮ್ಗೆ ಇನ್ನಿಲ್ಲದಂತೆ ಸಂತೋಷ ಆಗಿತ್ತು. ಅದೇ ಖುಷಿಯಲ್ಲಿ ಬುಲ್ಬುಲ್ ಸಿನಿಮಾದಲ್ಲಿ ನಟಿಸಲು ಬುಲ್ಬುಲ್ ಒಪ್ಪಿಕೊಂಡೇ ಬಿಟ್ಲು. ಸಿನಿಮಾ ಕೂಡ ಭರ್ಜರಿ ಪ್ರದರ್ಶನ ಕಂಡು ಡಿ ಬಾಸ್ ಮತ್ತು ರಚಿತಾ ರಾಮ್ಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಅಲ್ಲಿಂದ ರಚಿತಾ ರಾಮ್ ಬದುಕೆ ಬದಲಾಗಿ ಹೋಯಿತು. ಬುಲ್ಬುಲ್ ಸಿನಿಮಾ ಸಕ್ಸಸ್ ನಂತರ ರಚಿತಾ ರಾಮ್ಗೆ ಒಂದರ ಮೇಲೊಂದು ಆಫರ್ ಬರತೊಡಗಿದವು. ಕಿಚ್ಚ ಸುದೀಪ್ ಜೊತೆ ಅಭಿನಯಿಸಿದ ರನ್ನ ಸಿನಿಮಾ ಕೂಡ ದೊಡ್ಡ ಸಕ್ಸಸ್ ತಂದುಕೊಟ್ಟಿತ್ತು. ಬಳಿಕ ಚಕ್ರವ್ಯೂಹ ಚಿತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಜೊತೆ ನಟಿಸಿದ್ರು. ಜಾನಿ ಜಾನಿ ಎಸ್ ಪಪ್ಪ ಚಿತ್ರದಲ್ಲಿ ದುನಿಯಾ ವಿಜಯ್ ಜೊತೆ ನಟಿ ಮಿಂಚಿದ್ರು. ಸೀತಾರಾಮ ಕಲ್ಯಾಣ ಚಿತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಜೊತೆ ಬಣ್ಣ ಹಚ್ಚಿದ್ರು. I love you ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಜೊತೆಗೆ ರೊಮ್ಯಾನ್ಸ್ ಮಾಡಿದ್ರು. ಆಯುಷ್ಮಾನ್ ಭವ ಚಿತ್ರದಲ್ಲಿ ಸೆಂಚುರಿ ಸ್ಟಾರ್ ಶಿವಣ್ಣ ಜೊತೆ ಅದ್ಭುತವಾಗಿ ನಟಿಸಿದ್ರು.
ಅಮರ್ ಚಿತ್ರದಲ್ಲಿ ಅಭಿಷೇಕ್ ಅಂಬರೀಶ್, ರಥವರ ಚಿತ್ರದಲ್ಲಿ ಶ್ರೀಮುರಳಿ ಸೇರಿದಂತೆ ರಚಿತಾ ಅನೇಕ ಸಿನಿಮಾಗಳಲ್ಲಿ ನಟಿಸಿ ಸ್ಯಾಂಡಲ್ವುಡ್ನಲ್ಲಿ ಮಿಂಚುತ್ತಿದ್ದು ಅಭಿಮಾನಿಗಳ ಸಾಗರವನ್ನೇ ಸೃಷ್ಟಿಸಿಕೊಂಡಿದ್ದಾರೆ. ಇದಿಷ್ಟೇ ಅಲ್ಲ, ತೆಲುಗು ಇಂಡಸ್ಟ್ರಿಯಲ್ಲೂ ರಚಿತಾ ರಾಮ್ ಮೋಡಿ ಮಾಡಿದ್ದಾರೆ. ನಟ ಚಿರಂಜೀವಿ ಅಳಿಯ ಕಲ್ಯಾಣ್ ದೇವ್ ಜೊತೆ ಸೂಪರ್ ಮಚಿ ಚಿತ್ರದಲ್ಲಿ ಬಣ್ಣ ಹಚ್ಚಿ ಸದ್ದು ಮಾಡಿದ್ದಾರೆ. ಸದ್ಯ ರಚಿತಾ ರಾಮ್ ಮುಂದೆ ಸಾಲು ಸಾಲು ಸಿನಿಮಾಗಳಿವೆ. ಆದರೆ ಈವರೆಗೂ ರಾಕಿಂಗ್ ಸ್ಟಾರ್ ಯಶ್ ಜೊತೆ ನಟಿಸಲು ರಚಿತಾಗೆ ಅವಕಾಶ ಸಿಕ್ಕಿಲ್ಲ. ಆ ಅವಕಾಶಕ್ಕಾಗಿ ಕಾಯ್ತಿದ್ದಾರೆ. 2013ರಲ್ಲಿ ಸ್ಯಾಂಡಲ್ವುಡ್ಗೆ ಕಾಲಿಟ್ಟಿರೋ ರಚಿತಾ ರಾಮ್ ಬೆಳ್ಳಿತೆರೆಯಲ್ಲೂ ದಶಕ ಪೂರೈಸಿದ್ದಾರೆ. ಈಗಲೂ ಬೇಡಿಕೆಯ ನಟಿಯಾಗೇ ಇರುವ ಡಿಂಪಲ್ ಕ್ವೀನ್ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಯಶಸ್ವಿ ಆಗಲಿ ಅನ್ನೋದು ಅಭಿಮಾನಿಗಳ ಬಯಕೆ. ಈ ಸುದ್ದಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.